Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ಯ ನಿನ್ನಂದಲ್ಲ ಏರ್ಪುರಿಯನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದು ಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಸ್ಕೂಲು ಪಾರ ಪಿದಾಡ್ನಿ ಜಿಯಾನಿಗೆ ಯೂನಿಫಾರ್ಮ್ ತಿಕ್ಕಾರಗೆ. ಅಂಡ ಜಿಯಾನಿಗೆ ಮೆಸೇಜ್ ಬೈಜಿ, ಜಿಯಾನ ಪೊಪ್ಪಲ್ಲೆ ದಾರ್ನ ಅಣ್ಣನ ಬುಡೈತಿ ಅರೇ ಮೆಸೇಜ್ ಬೈದಂಡು ಪಂಡ ಆರ್ನ ಮಗೆಲ್ಲ ಜಿಯಾನ್ನನೆ ಕ್ಲಾಸ್ ನನ ಒಂಜೆ ಕ್ಲಾಸ್ ಆಪೇರ್ ಅಕ್ಲ ಅಕ್ಲೆಗ್ ಬೈದಿನಿಗೆ ರಡ್ಡ್ ದಿನಕ್ಕೆ ತುಂಬು ಎಂಕ್ಲೆ ಮೆಸೇಜ್ ಬೈಜಿ. ಏನಂದು ಗೊತ್ತುಜ್ಜಿ ಪಂಡ ಎಂಕ್ಲೇನ್ ಬರ್ರಲ ಪಂತುಜೆರ್. ಅದಕ್ಕೋಸ್ಕರ ತೂಕ ಆಯ್ಗ್ ಬೈದಿನತೆ ಮೆಸೇಜ್ ಬ್ಯಾಗ್ ದಾನೆ ಬೈಜ್ಜಿ ಪಂದ್ ಕೇಂದ್ ಬರ್ಕ ಪಂದ್ ಪೂರ ಪತ್ತೊಂದು ಪಿದಾಡ್ದೆ ದಾದ ಪಂಡ ಬಿಲ್ ನಮ್ಮ ಫೀಸ್ ಪೂರ ಕಟ್ಟದತೆ ಐತ ರೆಸಿಪ್ಟ್ ಪೂರ ಪತ್ತೊಂದು ಪಿದಾಡ್ದನು. ದಾದ ಪಂಡ ಆತ್ ಕಾಸು ಕೊರ್ತ ನನಲ ಮೆಸೇಜ್ ಪಾಡ್ದಿಜೆರ್ ಪಂಡ ದಾಯಿಂದ ಅಂಡಲ ಆವಡತೆ ನಮ್ಮ ದಾದ ಪಂಡ ಒಂಜಿ ಒಲ್ಲ ಒಂತೆ ಜೋಕ್ಲೆನ್ ಇತ್ತೆ ಲೆತ್ತುದು ಒಂತೆ ಜೋಕ್ಲೆನ್ ಬೊಕ್ಕ ಲೆಪ್ಪುವೆರ್ ಅಂಚ ಪಂದ್ ಅವ್ಲ ಗೊತ್ತುಜ್ಜಿ ಎಂಕ್. ಐಕೋರ ಪೋದು ಕ್ಲಿಯರ್ ಮಲ್ತೊಂಬತ್ತನ ರಗಲಿಜ್ಜ ಅಂದೆ ಒಂದು ಪೂರ ಪ್ರಾಬ್ಲಮ್ ಶುರು ಆಪುನ ಏಪ ಗೊತ್ತುಂಡೆ ಜಿಯನ್ನ ಬೊಕ್ಕ ಏಪ ಮುಲ್ಪ ಇಪ್ಪುಜೆರ್ ಅಪಗ ಇಂಚ ಪೂರ ಪ್ರಾಬ್ಲಮ್ ಶುರು ಆಪುನ ಎಂಕ್. ಎಂಕ್ ಒಂಜಿ ಸರಿಕಟ್ ಪೋರ್ಲ ಗೊತ್ತಿಜ್ಜಂದೆ ಎಂಕ್ ಯಾನಿಗ್ ತಕ್ಕ ನಟ್ಟು ಪೋಪುನು. ಅಂಡ ಅಲ್ಪ ಪೋದು ಈನ ಪಾತೆರೊಡೊಂದುಲ ಗೊತ್ತಾವೊಂದು ಇಜ್ಜಿ ಎಂಕ್. ಫಸ್ಟ್ ಟೈಮ್ ಅತೆ ಜಿಯಾನನ ಸ್ಕೂಲು ಪಾಡಿ ಬೊಕ್ಕ ಪೋಪುನು. ಆ ಟೆನ್ಷನ್ ಟೆನ್ಷನ್ ಆಪುಂಡು ಈನ ಪಾತೆರಡು ಉಂದು. ಎಟ್ಲೀಸ್ಟ್ ಜಿಯನ್ನ ಪೊಪ್ಪ ಇತ್ತಿದ್ವೇರಂಡ ಆರಂಡಲ ಒಂಜಿ ಪೋತ್ವೇರು ಇದು ಆರ್ಲ ಇಜ್ಜೆರತೆ ಯಾನೆ ಪೋಡು ಪೋಯಿಜಿ ಪಂಡ ಆತ್ ಫೀಸ್ಲ ನಮ ಕಟ್ಟದ ವೇಸ್ಟ್ ಆವುದು ಅನ್ಮೋವು. ಅಂಚ ತುಕ ಪಿದಾಡ್ಗ ಪಂದ್ ಪಿದಾಡ್ನಿ. ಮೆಸೇಜ್ ಬತ್ತು ನಂದು ಇನಿಲ ಸ್ವಿಚ್ ಆಫ್ ಮಲ್ತೇರ್ ಜಿಯನ್ನ ಪೊಪ್ಪ ಬೈಜ್ಜಿಗೆ. ಅರೆಗ್ ನೆಟ್ವರ್ಕ್ಲ ಇಜ್ಜತೆ ಅಂಚ ರಡ್ಡ್ ದಿನಕ್ಕೆ ದುಂಬಂಡ ಮುಲ್ಪ ನಿತ್ತೇರ್ ಅಂಡ ಬತ್ತದೋಡರೆ ಬೈಜ್ಜಿಗೆ ತೂಕ ಏನಂದ್ರೆ ಕೇಂದ್ ಬರ್ಕ ಪಂದ್ ಜಿಯಾನ್ ಮುಲ್ಪ ಪಿದಾಡ್ದು ಜೊತೊಂದೆ ಆಯ್ನ ನಿದ್ರೆ ಸರಿ ಆತಿಜಿ ನಿದ್ರೆ ಲಕ್ಕ ಆಯ್ತೆ ಅಂಚ ಆಯ್ಗ್ಲ ಮೂಡ್ ಸರಿ ಇಜ್ಜಿ. ಯಾನ್ ಒಂದು ಡ್ರೆಸ್ ಪಾಡುಂಡೆ ಗೊತ್ತುಜ್ಜಿ ನಾನು ಒಂತೆ ಪೊರ್ತನ ಚೇಂಜ್ ಮಲ್ಪೇನ ಏನಂದ್ ಗೊತ್ತುಜ್ಜಿ. ಇಂಕ್ ಒಂಥರ ಕಂಫರ್ಟೇಬಲ್ ಇಜ್ಜನ್ಲೆ ಕೊಂಡು ಒರೇ ಯಾನ್ ಜೀನ್ಸೇ ಪಾಡುವೆ ಅಂದ್ ಬೊಕ್ಕ ಸೈಯಡ್ ಒಂದೇ ಪಾಡೊಂದು ಪಿದಾಡ್ದೆ ತೂಕ ಏನಾಪುಂಡು ಒಂದು ಪೂರ ಬೇತೆ ಪಾಡ್ನೊಂದು ಬೇತೆ ಪಾಡೊಂದು ಪೋಪೆ. ಜಿಯಾನನ ಸ್ಕೂಲು ಪೋದು ಬತ್ತ ಜಿ ಒಂಜಿ ಕಾಂಡೆ ಪೋತಾರೆ ಇತ್ತೆ ಬನ್ನಾಗ ಮಧ್ಯಾಹ್ನ ಆಂಡ್ ಒಂಜಿ ಒಂಜಿ ಗಂಟೆ ಬತ್ತುಂಡು. ಬಡ ಬಡಲ ಒಂದುಂಡು ಎಂಕ್. ಯೂನಿಫಾರ್ಮ್ ತಿಕ್ಕಂಡು ಈ ಸರ್ತಿ ಯೆಲ್ಲೋ ಕಲರ್ಗೆ ಪೋಯಿ ಸರ್ತಿ ನಿಯಾನ್ ಪೋದಿತ್ತೆ ಅದೇ ಸ್ಕೂಲ್ಗು ಆಯ್ಗ್ ಬೇತೆ ಕಲರ್ ಇತ್ತೇನೆ ಪಂಡ ನರ್ಸರಿಗೆ. ಒಂದು ಟೀ ಶರ್ಟ್ ಜಿಯನ್ನ ನಿಯಾನಗ್ಲ ಇರೇಗ್ಲ ಇರೇ ಪಾಡ್ರ ಬಾಬಾ ನನ್ನ ಸ್ಕೂಲು ಪೋನಾಗ. ಒಂದು ಚಡ್ಡಿ ಜಿಯಾನ್ನ
ಟ್ಯೂಷನ್.
ಟ್ಯೂಷನ್ ಹತ್ತ ನನ್ನ ಸ್ಕೂಲು ಬಾರ ಮಲ್ಲಾಯರ್ ಇನಿ ಪೋಯರತ್ತ ಸ್ಕೂಲು ಅವು ಸ್ಕೂಲು. ಒಂದು ಚಡ್ಡಿ ಚಡ್ಡಿ ಒಂಚೂರು ಎಲ್ಲಿ ಆಪುಂಡು ಒಂದು ಇತ್ತೆ ಚೇಂಜ್ ಮಲ್ಪೋಡ ಆಪುಂಡು ಪಂಡ ಆಯನ ಗಂಟುರ್ದು ಮಿತ್ತು ಉಂಡು. ಜೋಕುಲು ಮಲ್ಲ ಮಲ್ಲ ಪೋಪುನತೆ ಐಕ್ ಕುದ್ದಿ ಆಪುಂಡು ಪಂದ್ ಇತ್ತೆ ತೂವೊಡು. ಆಯಗಲ ಚೇ ಎಲ್ಲಿ ಆಪುಂಡು ನಿಯಾನಗಲ ಜಿಯಾನಗಲ ಎಲ್ಲಿ ಆಪುಂಡು. ಅಂಚಾದ್ ಮೊಕಲ್ನ ರಡ್ಡ್ ಜನತಲ ಚಡ್ಡಿ ಒಂಜಿ ಚೇಂಜ್ ಮಲ್ಪೊಡು ಆಪುಂಡು. ಎಂಕೊಂದು ಕಲರ್ ಮಾತ್ರ ಇಷ್ಟ ಆಯ್ಜಿ ಇಂಕ್ಲೆ ದಾಯೆ ಪಂಡಂಡತ್ತೆ ನನ್ನ ಮರಿಯಲೋ ಪೂರ ಉಂತು ಬೊಕ್ಕ ದೆಪ್ಪುಗ ಒಂದು ಮರಿಯಲೋ ಪೂರ ಕಕ್ಕ ಕಲೆ ಬತ್ತಂಡತೆ ಐಕ್ಕೋಸ್ಕರ ಗೊತ್ತಾರ. ರಡ್ಡ್ ಸಾಕ್ಸ್ ಕೊಡ್ತೇರು ಸಾಕ್ಸ್ ಮರಿಯಲ್ದು ಪಾಡ್ರೆಪ್ಪಂದು ಅಂಚ ನನ್ನ ಯೂನಿಫಾರ್ಮ್ ತಿಕ್ಕಿ ಬೊಕ್ಕ ನನ್ನ ಸ್ಕೂಲ್ಲ ಬೇಗ ಶುರು ಆಪುನ ಅಂದಾಜು ಉಂಡಾದಿಪ್ಪೊಡು ಅದ ಜಿಯಾನ ಎಂಕೆ ಸಾಕಾದ್ ಪೋಂಡು ನಡತೊಂದು ಪೋಡತೆ ಬಸ್ಸೆಟ್ ಪೂರ ಒಂಜಿ ಪಾರಿಜ್ಜ ಒಂಜಿ ಎಡ್ಡೆ ಆಂಡ ರಿಕ್ಷೋಡು ಬಸ್ಸೆಟ್ ಇಜ್ಜಿಂಡ ಇತ್ತೊಂಜಿ ಬೇತೆನೆ ಫೀಸ್ ಇತ್ತು ಆಂಡಲ ಮೊಕುಲು ದೆತ್ತೊನ್ಮೇರ್ ಐತ ಫೀಸ್ಲ ದಾಲ ಬುಡ್ಪುಜೆರ್. ಆಂಡ ಈ ದೊಂಬು ನಡತೊಂದು ಪೋಡೆ ನನ್ನ ಮೊಕ್ಲೆಗ್ ಏತ್ ಟೈಮ್ ಕೊರ್ಪೆರಂದ್ಲ ಗೊತ್ತುಜ್ಜಿ. ಉಂದು ಜಿಯಾನ್ನ ಯೂನಿಫಾರ್ಮ್ ರೆಡ್. ನನ್ನ ಯೂನಿಫಾರ್ಮ್ ಪಾಡಿ ಬೊಕ್ಕ ಎಂಚ ತೋಜುವೆ ತೂಕ ಜಿಯಾನ್ ದಾಯೆ ಪಂಡ ಇನಿ ಯೂನಿಫಾರ್ಮ್ ಪಾಡ್ ತೂವರೆ ಇತ್ತುಂಡು ಆಯೆ ಅಂಗಿ ದಪ್ಪರೆ ನಿಮಿಕೆ ಎಂಜತೆ ವಾ ನಮುಂಡು ಮಲ್ತುಂಡಲ ಅಂಗಿ ಒಂಜಿ ದಪ್ಪರೆ ಕೆಂಜಿ ಅಂಗಿದ ಮಿತ್ತೆ ಅವು ಚಡ್ಡಿನ್ ಪಾಡ್ದು ತೂಯಿನೆ ಪ್ಯಾಂಟ್ದ ಮಿತ್ತೆ ಚಡ್ಡಿ ಪಾಡಿಯೆ ಅಂಗಿ ಪಾಡ್ರನೆ ಕೆಂಜಿ ನಿಯಾನ್ ಪಾಡಿಯತೆ ಆಪಗನೆ ನಿನ್ನೆ ದಾಯೆ ಪಂಡ ನಿಯಾನರ್ದು ಒಂಚೂರು ಕುದ್ದೆ ಜಿಯಾನ್ ಅಂಚ ನನ್ನ ಟೀಚರ್ ನಕ್ಲೆಗ್ ಏತ್ ಕನ್ಫ್ಯೂಷನ್ ಆರಂಡ ಏರೆ ಗೊತ್ತು ನಿಯಾನ್ ಏರು ಜಿಯಾನ್ ಏರು ಪಂದ್. ಬಡ ಆಪುಂಡು ಕೋಡೆ ತುಪ್ಪಡ ಹಚ್ಚಿತ ಕಶ್ಪುಂಡು ಅಂಚ ಇತ್ತೆ ಕಶ್ ಮಲ್ಪುಜಿ ಬಯ್ಯಡ್ ತೂಪುಂಡು ದಾದಾಂಡ ಕಶ್ ಮಲ್ಪುಗ ಅಂದ್ ಇತ್ತೆ ಸುರುಕು ಜಿಯಾನ ಗೊರ ನುಪ್ಪು ಕೊರ್ಪೆ ದಾಯೆ ಪಂಡ ಕಾಂಡೆಲ ರಡ್ಡ್ ಬಿಸ್ಕಿಟ್ ತಿಂದು ಪೋತುನು ಐದು ಬೊಕ್ಕ ದಾಲೆಜ್ಜಿ ಇತ್ತೆ ಒಂಜರೆ ಗಂಟೆ ಅವ ಬತ್ತನೆ ಅದ ಜಿಯಾನ ಒಂದು ಅಂಗಿರೆ ಬೋಡ ಶೋಕುಜ್ಜ ಬೋಡ ಎಕಡೆ ಬೊರ್ಚಿ ನಿತ್ತೆ ಬೋಡಿಗೆ ಒಂದೇನ ಯೂನಿಫಾರ್ಮ್ ಇರ್ನ
Ball, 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 ball. Elephant ball.
School bag ಪಾರಂಡು ಸ್ಕೂಲ್ದ ಬ್ಯಾಗ್ ಪಾಡಂದು ನನ್ನ ಪಾರಂಡು ಟಕ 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 ಅಂದು
ದಾಯಿ ಪೋಪುಂಡು.
ಸ್ಕೂಲ್ಡ್ ಗೊಬ್ಬರ ಈನೀತ ಪೋಯ್ಜನ ಸ್ಕೂಲ್ಗು
ದಾಯ ಫುಲ್. ದಾಯ ಪೊಚ್ಚಿ ಪೋಪುಂಡು.
ಬೊಕೋಡೆ ಪೊಪ್ಪರ ಇರು
ಪಪ್ಪನಾಡೆ.
ಪಪ್ಪ ನಡುನೇನ ಯೂನಿಫಾರ್ಮ್ ಪಾಡೊಂದು.
ಹಾ.
ಓ ಜಿಯಾನ ಆಯನ ಪಪ್ಪನ್ ಮಸ್ತ್ ಮಿಸ್ ಮಲ್ತೊಂದುಲ್ಲೆ ದಾಯೆ ಪಂಡ ಕೋಡೆ ಪೊಕ್ಕಲ ಶುರು ಆತಂಡ ಇತ್ತೆಲ್ಲ ಕುಲೊಂದು ಬುಲ್ತೊಂದಿಪ್ಪುನು ಆಯ್ತು ಬೊಕ್ಕ ಇತ್ತೆ ಗೊಬ್ಬರ ಕೊರಿಯೆ ಪಂದ್ ಗೊಬ್ಬೊಂಗುಲ್ದೆ.
ಪಪ್ಪನ. ಇರೆ ಡಕ್ಕ ಪಾರ ಇಟ್ಟು.
ನಾ ಪೊಪ್ಪಲ ಫೋನ್ ಮಲ್ತೇರು ಯೂನಿಫಾರ್ಮ್ ತೂವರ ಪಂದ್. ಅಪ್ಪಗ ಎಂಕುಲು ಅತಿಗೆನ ಇತ್ತತೆ. ಐರ್ದ್ ಬೊಕ್ಕ ಪಂಡ ಇಲ್ಲಡೆ ಪೋದು ತೊಜಪಾವೆ ಅಂದಿತ್ತೆ. ಫೋನ್ ಮಲ್ತೆ, ಫೋನೆ ತಾಗೊಂದಿಜ್ಜರಿಗೆ. ನಾನು ಕುಡೊರ ದೆಪ್ಪೊಡು ಅರೆಗ್ ಯೂನಿಫಾರ್ಮ್ ತೊಜಪಾರ ಪಂದ್. ನಾನು ಇತ್ತೆ ದೆತ್ತೀಕ ದಾಯೆ ಪಂಡ ನಾಲ್ ದಿನದ ಬೊಕ್ಕ ಕುಡ ಚೇಂಜ್ ಮಲ್ಪೊಡತ್ತೆ ಚಡ್ಡಿ, ಐಕೋಸ್ಕರ. ಫಸ್ಟ್ ಉನ್ಕ ಪಡಾಪುಂಡು ಜೋರು. ಸ್ಕೂಲು ಪೋದು ಬತ್ತ, ಸ್ಕೂಲು ಪೋದು ಬತ್ತ ಪಂಡೇನೆ. ಐರ್ದ್ ಬೊಕ್ಕ ರಡ್ಡ್ ವನಸ್ ಮಲ್ತೆ ಜಿ ಅಲ್ಲ ಎಲ್ಲ ನುಪ್ಪು ಮಲ್ತದು ಕಶ್ಪಿತ್ತಂಡೆ ವನಸ್ ಮಲ್ತ್ ಜೇತನ್ ಗಟ್ಟಿಡ. ಲಕ್ಕಿನಿ ಏತ್ ಗಂಟೆ? ನಾಲ್ಕು ಗಂಟೆ ಆನ ಲಕ್ಕಿನಿ. ಲಕ್ಕದು ವೀಡಿಯೋ ಒಂಜಿ ಅಪ್ಲೋಡ್ ಮಲ್ಪರಿತ್ತಂಡ. ಐರ್ದ್ ಬೊಕ್ಕ ನೀರು ಜಿಂಜಾರಿತ್ತನ. ನೀರು ಜಿಂಜಾದ್ ಇತ್ತೆ ಕುಂಟಾರ್ದರ ಪಾಡ್ಯ. ಕುಂಟಾರ್ದೊಂದುಲ್ಲ ಒಂಜಿ ಕಡೆಟ್ ತೆತ್ತಿ ಬೈಯರ ದೀಯೆ. ಬಯ್ಯ ರಾತ್ರಿ ಕಶ್ಪುಗ ಅವಡತೆ, ಐಕೋಸ್ಕರ. ಇನಿ ಎಲ್ಲ ನನ್ನ ಬಿಸಿ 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 ಆದ್ ಪೋಪುಂಡು. ಏನಕ್ಕಂದು ನಿಕ್ಲೆ ನೆಕ್ಸ್ಟ್ ವೀಡಿಯೋಡ್ ಗೊತ್ತಾಪುಂಡು ಏನಕ್ಕೆ ಈತಿ ಯಾನ್ ಬಿಸಿ ಆತೆ ಪಂದ್. ಜಿಯನ್ನ ಪೊಪ್ಪಲ ಇಜ್ಜೆರತೆ, ಅಂಚ ಪೂರ ಒರ್ತಿರ್ದೆ ಅವಡು ಒರ್ತಿಯ ಮಲ್ಪೊಡಾಪುಂಡು. ಅಂಚ ತೆತ್ತಿ ಕಡೆದು ಪಾಡುಜಿನಿ. ಚೂರು ಟೊಮೆಟೊ ನೀರುಳ್ಳಿ ಪೂರ ಪಾಡ್ದು ಒಂಚೂರು ಮಸಾಲ ಪಾಡ್ದೆ ಮಸ್ ಉಂದು ಮಲ್ತ್ ಬುಡ್ಪೆ. ದಾಯೆ ಪಂಡ ಎಂಕ್ಲ ಜಿಯಾನ್ಗ್ಲತೆ ಅಂಚ. ತೂಕ ಮುಂಚಿ ತೊಟ್ಟು ದೆಪ್ಪರ್ಲ ಉಂಡು. ರಾತ್ರಿ ಆಂಡ ವೀಡಿಯೋ ಮಲ್ಪೆ ಮುಂಚಿ ತೊಟ್ಟು ದೆಪ್ಪುನಗ. ಬೊಕ ಉದಾಸೀನ ಸುರು ಅಂಡ ಮಲ್ಪರೆ ಆಪುಜಿ. ತೂಕ ಏನಾಪುಂಡು ಉಂದು ಹೊರ ಕುಂಟು ಒಂಜಿ ಅರ್ಧದ ಪಾಂಡ ಒಂಜಿ ಮಲ್ಲ ಕೆಲಸ ಆಯ್ಲೇಕ. ದಾಯೆ ಪಂಡ ಕುಂಟು ರಾಶಿ ಅಲ್ಪ ಅಲ್ಪ ಇತ್ತುಂಡುಂಡತೆ ಎಡ್ಡೆ ಆಪುಜಿ.
Papa ಬರೋದಿಜ್ಜೆರು.
ಅಂಚ ಪೊಪ್ಪ ಬರ್ಪೇರು.
ಪಿದಾಯಿ ಬರೋರ.
ಹ್ಮ್ ಅಂಚ
ಪಿದಾಯಿ ಒಂದು ಕಬಟ್.
ಯಾನ್ ದಾದ ಮಲ್ಪೆ ಪಂಡ ಒಂಚೂರು ಇಲ್ಲುಲು ಒತ್ತರ ಮಲ್ಪೆ. ವಾಷಿಂಗ್ ಮಿಷನ್ದ ಕುಂಟು ಅವು ಅರ್ಧದ ಆನೇಟ ಒಂತೆ ಟೈಮ್ ಇಪ್ಪುಂಡತೆ, ಅಲ್ಪ ಅಲ್ಪ ಒತ್ತರ ಮಲ್ಪುಗ ಅಂದ್ ಒರ ಅತನ ಕಶ್ ಮಲ್ಪುಗ ಅಂದ್. ಏನಂದೆ ಗೊತ್ತಾ ಒಂದಿಜ್ಜಿ. ತೂಕ ಏನ ಮನಸಾಪುನ ಇನ್ ಮಲ್ಪುಗ ಅಂದ್. ಬೊಕ್ಕ ವೀಡಿಯೋ ಮಲ್ಪರ ಪೋಯಿಜ್ಜಿ ಯಾನ್. ದಾದ ಪಂಡ ಇಲ್ಲ್ ಪೂರ ಒತ್ತಾರೆ ಮಲ್ಪರೆ ಇತ್ತುಂಡತೆ, ಒಂತೆ ಒಂತೆ ಒತ್ತಾರೆ ಪೂರ ಮಲ್ತುದು ಗೆತ್ತೊಂಡೆ. ಬಾಜನ ಪೂರ ದೀಪುನ ಇತ್ತುಂಡು. ಬೊಕ್ಕ ಬಾಜನ ಪೂರನ ಮಲ್ಲ ಮಲ್ಲ ಬಾಜನ ಪೂರ ಬೋಡಿತ್ತು. ಅಂಚ ಪೂರ ಇನ್ನು ನಾಡೊಂದಿತ್ತೆ. ಐಕೋಸ್ಕರ ಯಾನ್ ವೀಡಿಯೋ ಮಲ್ತಿಜ್ಜಿ. ಇನ್ನಿತ್ತೆ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪೆ.